ಬೆಂಗಳೂರು ಎಪಿಎಂಸಿ ಮಾರ್ಕೆಟ್, ಕರ್ನಾಟಕ ಎಪಿಎಂಸಿ ಮಾರ್ಕೆಟ್ ಬನ್ನಿ ನೋಡೋಣ. ಹಾಯ್, ಹಲೋ, ನಮಸ್ತೆ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ, onion rate, 17 date, May ತಿಂಗಳು 2025. ಇಂದಿನ ವರ್ಷದ ಅಲ್ಲಿ ಸ್ವಲ್ಪ ಈರುಳ್ಳಿ ಇವತ್ತು ಶನಿವಾರ ಸ್ವಲ್ಪ ರೇಟ್ ಕಡಿಮೆಯಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಬೆಂಗಳೂರು 420 ರೂಪಾಯಿ, 600 ರೂಪಾಯಿ, 740, 830 ರೂಪಾಯಿ. ಒಂದೊಂದು ಕುಂಟಲ್ ಲೆಕ್ಕ ಇದು. ಕುಂಟಲ್ಗೆ 420, 740, 830, 600 ರೂಪಾಯಿ ತನಕ ಇದೆ. ಒಳ್ಳೆ ಕ್ವಾಂಟಿಟಿ, ಡ್ರೈ ಚೆನ್ನಾಗಿ ಇದ್ದಿದ್ದು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಬೆಂಗಳೂರು ಎಪಿಎಂಸಿ ಮಾರ್ಕೆಟ್ 1050 ರೂಪಾಯಿ ಒಂದು ಕ್ವಿಂಟಲು, 1200, 1430 ರೂಪಾಯಿ, 1600 ರೂಪಾಯಿ ತನಕ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ಈರುಳ್ಳಿ onion rate, ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ಚೆನ್ನಾಗಿ ದಪ್ಪ ಡ್ರೈ ಕ್ವಾಲಿಟಿ ನೋಡೋದಾದರೆ ಒನ್ ನಂಬರ್ ಬಂದಿದೆ ಹೀಗೆ ಪ್ರೈಸ್ 1840 ರೂಪಾಯಿ ಇಂದಿನ ಟೆಂಡರ್ ಆಗಿದೆ. ದಪ್ಪ ನೋಡಿ ಹಿಂಗೈತಿ ಈರುಳ್ಳಿ, ಒಂದು ಕೈಯಲ್ಲಿ ಹಿಡಿಲಾರದಷ್ಟು ದಪ್ಪ, ಒಳ್ಳೆ ಚೆನ್ನಾಗೈತಿ. ವ್ಯಾಪಾರ ಮಾಡುವವರಿಗೆ ಒಳ್ಳೆ ರೇಟು. ಯಾರೆಲ್ಲ ಮಾರ್ಕೆಟ್ಗೆ ಹೋಗಿ ತಗೊಂಡು ಮಾಡುವುದು ಕ್ವಾಲಿಟಿ ಚೆನ್ನಾಗೈತಿ. ಬಿಜಾಪುರದಲ್ಲಿ ನೋಡೋದಾದರೆ 1800 ರೂಪಾಯಿ. ಇದನ್ನು ದಪ್ಪ ಚೆನ್ನಾಗಿ ಡ್ರೈ ಉಳ್ಳಾಗಡ್ಡಿ. ಅಂದರೆ ಯಾರೆಲ್ಲ ವ್ಯಾಪಾರ ಮಾಡುವವರಿಗೆ ತಗೊಂಡು ಹೋಗಿ ಮಾರಾಟ ಮಾಡೋಕ್ಕೆ ಒಳ್ಳೆ ಚೆನ್ನಾಗಿ ಡ್ರೈ ಇದ್ದಿದ್ದು ಈರುಳ್ಳಿ ಇಂದಿನ ಮಾರುಕಟ್ಟೆ. ಆದರೂ ಸ್ವಲ್ಪ ರೇಟ್ ಇವತ್ತು ಕಡಿಮೆ ಆಗಿದೆ. ರೈತರಿಗೆ ಸ್ವಲ್ಪ ಇಷ್ಟನೇ. 600 ರೂಪಾಯಿ ಒಂದು ಕ್ವಿಂಟಲು, 800 ರೂಪಾಯಿ ಒಂದು ಕ್ವಿಂಟಲು, 940, 1330 ರೂಪಾಯಿ, 1550 ರೂಪಾಯಿ ತನಕ ಇದೆ. ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಒಳ್ಳೆ ಚೆನ್ನಾಗಿದೆ ಕ್ವಾಲಿಟಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 450, 1800 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 1040 ರೂಪಾಯಿ, 1740, 1600 ತನಕ ಇದೆ ಮಧ್ಯಮ ಬೆಲೆ. ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಕ್ವಾಲಿಟಿ ಇಂದಿನ ಮಾರುಕಟ್ಟೆ. ಕಲಬುರಗಿಯಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 500 50 ರೂಪಾಯಿಗೆ ಒಂದು ಕ್ವಿಂಟಲು, 1850 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1040, 1540, 860 ರೂಪಾಯಿ ತನಕ ಇದೆ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಕಲಬುರಗಿ ಸೂಪರ್ ಮಾರ್ಕೆಟ್ ಇಂದಿನ ಮಾರುಕಟ್ಟೆ ಬೆಲೆ ಟೆಂಡರ್ ಆಗಿದೆ, ಹರಾಜಾಗಿದೆ. ಒಳ್ಳೆಯ ರೇಟ್ ಐತಿ ಇಂದಿನ. ಮೈಸೂರಲ್ಲಿ ನೋಡೋದಾದರೆ 450 ರೂಪಾಯಿ ಗರಿಷ್ಠ, ಕನಿಷ್ಠ ನೋಡೋದಾದರೆ 1780 ರೂಪಾಯಿ. ಮಧ್ಯಮ ನೋಡೋದಾದರೆ 650, 800 ರೂಪಾಯಿ, 1300, 1250 ರೂಪಾಯಿ, 1480 ರೂಪಾಯಿ ಇದೇ ರೀತಿ ಟೆಂಡರ್ ಆಗಿದೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಯಾರೆಲ್ಲ ತಗೊಂಡು ಮಾರಾಟ ಮಾಡೋಕ್ಕೆ ಒಳ್ಳೆಯ ರೇಟ್ ಐತಿ. ಬಾಗಲಕೋಟದಲ್ಲಿ ನೋಡೋದಾದರೆ 540 ರೂಪಾಯಿ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ತನಕ ಇದೆ. 800 ರೂಪಾಯಿ ಮಧ್ಯಮು, 1300, 1400, 1550, 1680 ರೂಪಾಯಿ ತನಕ ಇದೆ. Thank you, bye.